ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಮಗು, ಇದು ಒಂದು ಪವಾಡ. ಮಂಗಳವಾರ ಸಂಕಟಹರ ಚತುರ್ಥಿ ಬಂದಿದೆ, ತಪ್ಪದೇ ಇದನ್ನು ಮಾಡಿ ಆರ್ಥಿಕ ಸಮಸ್ಯೆಗಳು ಏನೇ ಇರಲಿ ದೂರ ಆಗುತ್ತದೆ ಅಂತ ಸಾಯಿಯಪ್ಪ ಇವತ್ತು ನಮ್ಮೆಲ್ಲರಿಗೂ ಒಳ್ಳೆಯ ಸಂದೇಶವನ್ನು ಈ ಸೋಮವಾರ ದಿನ ಹೇಳ್ತಾ ಇದ್ದಾರೆ. ಪ್ರತಿಯೊಬ್ಬರೂ ಕೂಡ ನಾಳೆ ಮಂಗಳವಾರ ದಿನ ನಾವು ಸಂಕಟಹರ ಚತುರ್ಥಿ ದಿನ ಏನು ಮಾಡಬೇಕು ಅನ್ನೋದು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಅದು ಕೂಡ ಸಾಯಿಯಪ್ಪ ಆಶೀರ್ವಾದದಿಂದ ನಾವು ಇದನ್ನು ನೋಡ್ತಾ ಇದ್ದೀವಿ. ನಾವು ಎಷ್ಟೋ ಅದೃಷ್ಟವಂತರು ಅಂತ ಹೇಳಬೇಕು. ಯಾಕಂದರೆ ಈ ವಿಡಿಯೋ ನಾನು ಇವತ್ತು ನೋಡ್ತಾ ಇದ್ದೀನಿ ಅಂದರೆ ನಿಜವಾಗ್ಲೂ ನಮ್ಮ ಜೀವನದಲ್ಲಿ ಏನೋ ಒಂದು ಹೊಸ ಪ್ರಾರಂಭ ಆಗುತ್ತದೆ ಅಂತ ತಿಳ್ಕೋಬೇಕು. ನಮ್ಮ ಜೀವನದಲ್ಲಿ ಸಮಸ್ಯೆಗಳು ಏನೇ ಇರಲಿ ಅದನ್ನು ದೂರ ಮಾಡ್ಕೊಳ್ಳೋಕ್ಕೆ ಇದೊಂದು ಅವಕಾಶ ಅಂತ ಕೂಡ ತಿಳ್ಕೊಬೋದು. ಇದೊಂದು ದಾರಿ ಸಿಗ್ತಾ ಇದೆ, ಇದನ್ನು ನಾವು ಯಾಕೆ ಪ್ರಯತ್ನಿಸಬಾರ್ದು ಅಂತ ನೀವು ಯೋಚನೆ ಮಾಡಿ. ಸಾಯಿಯಪ್ಪ ಏನೇ ಮಾಡಿದ್ರೂ ಕೂಡ ಅವರನ್ನು ಯಾರು ನಂಬಿರ್ತಾರೋ ಅವರು ಯಾವತ್ತೂ ಚೆನ್ನಾಗಿರಬೇಕು ಅಂತ ಅನ್ಕೊತಾರೆ. ಮತ್ತು Sai ಸಂದೇಶವನ್ನು ಕೂಡ ನೀವು ಕೇಳಿದ ನಂತರ ಇದು ಏನಕ್ಕೆ ಮಾಡಬೇಕು ಅನ್ನೋದು ಒಮ್ಮೆ ಯೋಚನೆ ಮಾಡಿ. ಯಾಕಂದರೆ ಇಡೀ ವರ್ಷದಲ್ಲಿ ಒಂದು ಸಲ ಅಥವಾ ಎರಡು ಸಲ ಬರುತ್ತೆ ಮಂಗಳವಾರ ಚತುರ್ಥಿ, ಅದು ಕೂಡ ಸಂಕಟಹರ ಚತುರ್ಥಿ. ಇದು ತುಂಬ ವಿಶೇಷವಾದಂಥದ್ದು. ಇವತ್ತಿನ ದಿನ ನೀವು ವಿನಾಯಕಗೆ ಈ ರೀತಿ ಒಮ್ಮೆ ಪೂಜೆ ಮಾಡಿ ಪ್ರಯತ್ನಿಸಿ. ಯಾಕಂದರೆ ನಾವು ಕಷ್ಟಪಟ್ಟು ದುಡಿತೀವಿ, ಆದರೂ ಕೂಡ ಕೆಲವೊಂದು ಸಮಯದಲ್ಲಿ ದುಡ್ದಿರೋ ಹಣ ನಮ್ಮ ಕೈಯಲ್ಲಿರಲ್ಲ, ಅದು ಸುಮ್ಮನೆ ಹೇಗೋ ಒಂದು ದಾರಿಯಲ್ಲಿ ಹೋಗ್ಬಿಡುತ್ತೆ. ನಮ್ಮ ಮನೆಯಲ್ಲಿ ಯಾವಾಗಲೂ ಜಗಳಗಳು, ಮನೆಯಲ್ಲಿ ನೆಮ್ಮದಿ ಇರಲ್ಲ. ನಾವು ಕೂಡ ಎಲ್ಲರ ಥರ ಆರ್ಥಿಕವಾಗಿ ಅಂತಲೇ ಅಲ್ಲ, ಆರೋಗ್ಯವಾಗಿ ಸಂತೋಷವಾಗಿ ಚೆನ್ನಾಗಿರಬೇಕು ಅಂದರೆ ತಪ್ಪದೇ ಇದನ್ನು ನೀವು ಪ್ರಯತ್ನಿಸಬಹುದು. ನಾಳೆ ಮಂಗಳವಾರ ದಿನ ಬೆಳಗ್ಗಿನ ಜಾವ ಎದ್ದಿದ್ದ ನಂತರ ಮೊದಲು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ, ಆಮೇಲೆ ಸ್ನಾನ ಮಾಡಿ. ಸ್ನಾನ ಮಾಡಿದ ನಂತರ ನಿಮ್ಮ ಮನೆಯಲ್ಲಿ, ದೇವ್ರ ಮನೆಯಲ್ಲಿ ಮುಖ್ಯವಾಗಿ ಗಣೇಶ ಫೋಟೋ ಅಥವಾ ಗಣೇಶನ ವಿಗ್ರಹ ಇದ್ದರೆ ಆ ಗಣೇಶ ವಿಗ್ರಹಕ್ಕೆ ಚೆನ್ನಾಗಿ ತೊಳೆದಿದ ನಂತರ ಅಲಂಕರಣೆ ಮಾಡಿ, ಗಂಧ ಕುಂಕುಮ ಎಲ್ಲ ಹಚ್ಬಿಟ್ಟು ಅಲಂಕರಣೆ ಮಾಡ್ಕೊಳ್ಳಿ. ಆಮೇಲೆ ಹೂವಿನ ಅಲಂಕರಣೆ ಮಾಡಿ. ಆಮೇಲೆ ಅತಿ ಮುಖ್ಯವಾದಂಥ ನೈವೇದ್ಯವನ್ನು ತುಂಬ ಈಸಿಯಾಗಿ ನೀವು ಪ್ರಿಪೇರ್ ಮಾಡ್ಬೋದು. ಸ್ವಲ್ಪ ಅವಲಕ್ಕಿ ತಗೊಂಡು ಅದಕ್ಕೆ ಬೆಲ್ಲ ಸೇರಿಸ್ಬಿಟ್ಟು ಆಮೇಲೆ ಏಲಕ್ಕಿ ಕೂಡ ಅದಕ್ಕೆ ಹಾಕ್ಬಿಟ್ಟು ನೀವು ನೈವೇದ್ಯಕ್ಕಂತ ಪ್ರಿಪೇರ್ ಮಾಡಬೇಕು. ಇದನ್ನು ಮಾಡಿ ಆ ಗಣೇಶ ಮುಂದೆ ಇಡಬೇಕು. ಇಟ್ಟಿದ ನಂತರ ನಿಮ್ಮ ಮನಸ್ಸಿನಲ್ಲಿ ಇರುವಂಥ ನೋವನ್ನು ಹೇಳ್ಕೊಳ್ಳಿ. ಆಮೇಲೆ ಸಂಕಲ್ಪನೆ ಮಾಡ್ಕೊಳ್ಳಿ, ಕಷ್ಟಗಳು ದೂರ ಆಗಬೇಕು ಅಂತ. ಇಡೀ ದಿನ ನಾವು ಉಪವಾಸ ಇರ್ತೀನಿ, ನಿಮ್ಮ ಅನುಗ್ರಹ ನಮಗೆ ಬೇಗ ಸಿಗಲಿ ಅಂತ ನಮಸ್ಕಾರ ಮಾಡ್ಕೊಳ್ಳಿ. ಆಮೇಲೆ ಅಲ್ಲೇ ಕುತ್ಕೊಂಡು ಗಣೇಶನ ಅಷ್ಟೋತ್ತರ ಶತನಾಮಾವಳಿ ಓದ್ಕೋಬೇಕು. ಖಂಡಿತ ಇದನ್ನ ಓದ್ಕೊಳ್ಳೇಬೇಕು. ಆಮೇಲೆ 21 ನಾಮಗಳು ಇದೆ. ಅಂದ್ರೆ ಗಣೇಶಗೆ 21 ಹೆಸರುಗಳಿದೆ. ಆ 21 ಹೆಸರುಗಳು ಕುತ್ಕೊಂಡು ನೀವು ಹೇಳ್ಕೋಬೇಕು. ಆಮೇಲೆ ಋಣ ವಿಮೋಚನ ಮಂತ್ರ ಅಂತ ಒಂದಿದೆ. ಆ ಸ್ತೋತ್ರವನ್ನು ನೀವು ಜಪಿಸಿದರೆ ಖಂಡಿತ ನಿಮ್ಮ ಮನೆಯಲ್ಲಿ ಹಣದ ಸಮಸ್ಯೆ ದೂರ ಆಗುತ್ತೆ. ಇನ್ನು ಬೇರೆಯವ್ರ ಹತ್ರ ನೀವು ದುಡ್ಡು ತಗೊಂಡು ಬಂದಿರ್ತೀರ ಬಡ್ಡಿಗೆ, ಆ ಬಡ್ಡಿನೂ ಸೇರಿಸ್ಬಿಟ್ಟು ನೀವು ಬೇಗ ದುಡ್ಡನ್ನ ವಾಪಸ್ ಕೊಡ್ತೀರಾ. ಅಥವಾ ನಿಮ್ಮಿಂದ ಬೇರೆಯವರು ದುಡ್ಡು ತಗೊಂಡಿರ್ತಾರೆ, ಆ ದುಡ್ಡು ನಿಮ್ಗೆ ವಾಪಸ್ ಬರಬೇಕು ಅಂತ ಕೂಡ ನೀವು ಈ ಕೆಲಸವನ್ನು ಮಾಡ್ಬೋದು. ಒಟ್ನಲ್ಲಿ ಎಂಥದೇ ಹಣದ ಸಮಸ್ಯೆ ಇರಲಿ, ಬೇಗ ಅದರಿಂದ ವಿಮುಕ್ತಿ ಸಿಗುತ್ತೆ ನಿಮಗೆ. ತಾಯಿಯಪ್ಪ ಈ ಸೋಮವಾರ ದಿನ ಅಂದ್ರೆ ಒಂದಿನ ಮುಂಚೆನೆ ನಿಮ್ಗೆ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಕೆಲವೊಬ್ರಿಗೆ ಗೊತ್ತಾಗಲ್ಲ ಯಾವ ಥರ ಈ ಸಂಕಟಹರ ಚತುರ್ಥಿ ಮಾಡಬೇಕು ಅಂತ. ತಿಂಗಳು ತಿಂಗಳು ಬರುತ್ತಲ್ವಾ, ಈ ಮಂಗಳವಾರ ದಿನ ಏನ್ ಸ್ಪೆಷಲು ಅಂತ ಹೇಳ್ತಾರೆ. ಮಂಗಳವಾರ ದಿನ ಚತುರ್ಥಿ ಅಂತ ಬರುತ್ತೆ. ಆ ಮಂಗಳವಾರ ದಿನ ಬರುವಂಥ ಚತುರ್ಥಿ ತುಂಬ ವಿಶೇಷವಾದಂಥದ್ದು. ಅದಕ್ಕೆ ವರ್ಷದಲ್ಲಿ 2 ಸಲ ಅಥವಾ 1 ಸಲ ಬರುತ್ತೆ. ಇದು ಅಪರೂಪವಾದಂಥದ್ದು. ಅದಕ್ಕೆ ಇವತ್ತಿನ ದಿನ ನೀವು ವಿನಾಯಕನ ಆರಾಧನೆ ಮಾಡಿದ್ರೆ ಬೇಗ ಅವ್ರಿಗೆ ಸೇರುತ್ತೆ. ನೀವೇನೇ ಕೇಳಿದ್ರೂ ಖಂಡಿತ ಅದನ್ನ ವಾಪಸ್ ಕೊಡ್ತಾರೆ ಅಂತ ನಂಬಿಕೆ, ಜನರ ನಂಬಿಕೆ. ತಪ್ಪದೆ ಎಲ್ಲರೂ ಕೂಡ ಈ ವಿಷಯನ ತಿಳ್ಕೊಂಡು ಇನ್ನೂ ಹೆಚ್ಚಾಗಿ ನೀವು ಸಂಕಟಹರ ಚತುರ್ಥಿ ಬಗ್ಗೆ ತಿಳ್ಕೊಂಡು ಪ್ರಯತ್ನ ಮಾಡ್ಬೋದು. ಆ ಪೂಜೆ ಯಾವ ಥರ ಮಾಡಬೇಕು ಅನ್ನೋದು ನಾನು ಸಿಂಪಲ್ ಆಗಿ ಹೇಳಿದ್ದೀನಿ. ನೀವು ಇದನ್ನ ಮಾಡಿದ್ರೆ ಖಂಡಿತ ನಿಮಗೆ ಏನೇ ಅನ್ಕೊಂಡ್ರೂ ಆಗುತ್ತೆ. ಇನ್ನೊಂದೇನೆಂದರೆ ನಂಬಿಕೆ ಇರಬೇಕು. ನಂಬಿಕೆ ಇಲ್ಲದೆ ನೀವು ಪ್ರಯತ್ನಿಸಿದ್ರೆ ಎಲ್ಲ ಕೂಡ ವ್ಯರ್ಥನೇ ಆಗುತ್ತೆ. ಮೊದಲು ಬೇಕಾಗಿರೋದು ಭಕ್ತಿ. ಆ ಭಕ್ತಿ ಇಲ್ಲದೆ ನೀವು ಮಾಡಿದ್ರೆ ಪ್ರಯೋಜನನೇ ಸಿಗಲ್ಲ. ಅದಕ್ಕೆ ಮೊದಲು ಭಕ್ತಿ ಶ್ರದ್ಧೆ ಇಟ್ಕೊಂಡು ನೀವು ಆರಾಧನೆ ಮಾಡಿ. ಇನ್ನೊಂದು, ಆ ಇಡೀ ದಿನ ನೀವು ವಿನಾಯಕನ ನಾಮಗಳು ಅಥವಾ ವಿನಾಯಕನ ಹೆಸರುಗಳು ಅಥವಾ ವಿನಾಯಕನ ಮಂತ್ರನ ನೀವು ಹೇಳ್ಕೊತಾ ಇರಬೇಕು. ಯಾರಿಗೂ ನೋವು ಕೊಡಬಾರ್ದು. ನೆಮ್ಮದಿಯಾಗಿ ಇದ್ದು ನಿಮ್ಮ ಕೆಲಸಗಳನ್ನ ಆರಾಮಾಗಿ ಮಾಡ್ಕೊಳ್ಳಿ ಅಷ್ಟೇ. ಬೇರೆಯವ್ರಿಗೆ ನೋವು ಕೊಡಬೇಡಿ. ಆಮೇಲೆ ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡಬೇಡಿ. ನಿಮ್ಮದು ನೀವು ನೋಡ್ಕೊಳ್ಳಿ ಅಷ್ಟೇ. ಈ ಥರ ಯಾರು ಪ್ರಯತ್ನಿಸುತ್ತಾರೋ ಖಂಡಿತ ಆ ವಿನಾಯಕನ ಅನುಗ್ರಹ ಬೇಗ ಸಿಗುತ್ತೆ. ಮತ್ತೆ ಎಲ್ಲರೂ ಈ ವಿಷಯನ ತಿಳ್ಕೊಂಡಿದ್ದ ನಂತರ ಪ್ರಯತ್ನಿಸುತ್ತೀರಾ ಅಂತ ನಾನು ನಂಬುತ್ತಿದ್ದೀನಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೊತಾ ಇದ್ದೀನಿ. ಇಷ್ಟ ಆದರೆ ಎಲ್ಲರೂ ಕೂಡ ಶ್ರದ್ಧೆ ಸಬೂರಿ ಅಂತ ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.